ಮತ್ತೊಂದು ಫೈನಾನ್ಸ್ ವಿಷಯದ ಸಂಬಂಧಪಟ್ಟಂಗೆ ಮಾತಾಡ್ತೀನಿ. ಯಾರ್ಯಾರು ನೀವು ಮೊಬೈಲ್ನಲ್ಲಿ ಅಂದರೆ ಮೊಬೈಲ್ ಆ್ಯಪ್ ಮುಖಾಂತರ ಲೋನ್ ತೊಗೋತೀರಾ ಅವರೆಲ್ಲರೂ ಕೂಡ ಈ ಕಾರ್ಯಕ್ರಮ ನೋಡಬೇಕಾಗಿತ್ತು. ನನಗೆ ಒಂದು ಫೋನ್ ಕಾಲ್ ಬರುತ್ತೆ, ಸರ್ ಧನಿ ಆ್ಯಪ್ ಅನ್ನುವಂಥ ಆ್ಯಪ್ ಅವರು ನನಗೆ ಕಾಲ್ ಮಾಡಿದ್ದಾರೆ. ಕಾಲ್ ಮಾಡಿಬಿಟ್ಟು ನಿಮಗೆ ಒಂದು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿದೆ, ನಿಮಗೆ ಮೆಸೇಜ್ ಬಂದಿದೆ ಅಂತ ಫೇಕ್ ಮೆಸೇಜನ್ನು ಕಳಿಸಿ, ನೋಡಿ ಅಲ್ಲಿ ಒಂದು ಲಕ್ಷ ರೂಪಾಯಿ ಬಂದಿದೆ, ಈಗ ನೀವು ನನಗೆ ಐದು ಸಾವಿರ ರೂಪಾಯಿ ಕೊಟ್ಟರೆ ಅಥವಾ ನಾಲ್ಕೂವರೆ ಸಾವಿರ ರೂಪಾಯಿ ಕೊಟ್ಟರೆ ನಿಮಗೆ ಇಪ್ಪತ್ತು ನಿಮಿಷದಲ್ಲೇ ಒಂದು ಲಕ್ಷ ರೂಪಾಯಿ ಬರುತ್ತೆ ಅಂತ ಹೇಳ್ಬಿಟ್ಟು ಫೋನ್ ಮಾಡ್ತಾರಂತೆ. ಸೊ ಆ ಒಂದು ಫೇಕ್ ಮೆಸೇಜಸ್ನ ಈ ನೋಡಿ, ಆ ಮೊಬೈಲಲ್ಲೇ ಮೆಸೇಜ್ ಬಂದ ತಕ್ಷಣ ಆ ಫೇಕ್ ಮೆಸೇಜ್ ನೋಡಿಕೊಂಡು ನೀವು ಇಮಿಡಿಯೇಟಾಗಿ ಎಲ್ಲಾರು ಅಡ್ಜಸ್ಟ್ ಮಾಡಿ ಐದು ಸಾವಿರ ರೂಪಾಯಿ ನೀವು ಕಟ್ತೀರಾ. ಅದಾದಮೇಲೆ ಮತ್ತೆ ಇನ್ನೊಂದು ಮೆಸೇಜ್ ಬರುತ್ತೆ, ನಿಮ್ಮದು ಕನ್ಫರ್ಮೇಷನ್ ಆಗಿದೆ, ಇಪ್ಪ ಒಂದು ಲಕ್ಷ ರೂಪಾಯಿ ಕನ್ಫರ್ಮೇಷನ್ ಆಗಿದೆ, ಇನ್ನೊಂದು ಏಳುವರೆ ಸಾವಿರ ರೂಪಾಯಿ ಕಟ್ಬಿಟ್ರೆ ಸಾಕು, ಇನ್ನೊಂದು ಇಪ್ಪತ್ತು ನಿಮಿಷದಲ್ಲಿ ಬರುತ್ತೆ ಅಂತ. ಆಗ ನೀವೇನು ಮಾಡ್ತೀರಿ ಅಂದರೆ ಮತ್ತೆ ಏಳುವರೆ ಸಾವಿರ ರೂಪಾಯಿ ಹಾಕ್ತೀರಿ. ಅಂದರೆ ಇದು ಆಗಿರುವಂಥ ಸನ್ನಿವೇಶ ನಿಮ್ಗೆ ಹೇಳ್ತಾ ಇರೋದು. ಮತ್ತೆ ಏಳುವರೆ ಸಾವಿರ ರೂಪಾಯಿ ಹಾಕ್ತೀರಾ, ಅಲ್ಲಿ ನಾಲ್ಕೂವರೆಯಿಂದ ಐದು ಸಾವಿರ ಹಾಕಿದ್ರಿ, ಮತ್ತೆ ಇಲ್ಲೊಂದು ಏಳುವರೆ ಸಾವಿರ ರೂಪಾಯಿ ಹಾಕಿದ್ರಿ. ಅದಾದಮೇಲೆ ಸರ್ ನಿಮ್ಮ ಹಣಕ್ಕೆ ನಾವು ಇನ್ಶೂರೆನ್ಸ್ ಮಾಡಿಸ್ಬೇಕಾಗಿದೆ, ಹಾಗಾಗಿ ಇದು ಬ್ಯಾಂಕಲ್ಲೆಲ್ಲ ಇದು ಕಾನೂನಾಗಿದೆ, ಹಾಗಂದ್ಬಿಟ್ಟು ಗೌರ್ಮೆಂಟ್ ಬಾಂಡ್ ಪೇಪರ್ನು ಕೂಡ ನಿಮ್ಗೆ ಕಳಿಸ್ತಾರೆ. ಬಾಂಡ್ ಪೇಪರ್ನೇ ನಿಮ್ಗೆ ಕಳಿಸ್ತಾರೆ, ನೋಡಿ ಸರ್ ಇದು ನಿಮ್ಮ ಹೆಸರಲ್ಲಿ ಬ್ಯಾಂಕ್ ಇದೆ, ಬ್ಯಾಂಕ್ನಲ್ಲಿ ಬಾಂಡ್ ಪೇಪರ್ನಲ್ಲಿ ಈ ಥರ ಕಂಡೀಷನ್ ಇದೆ ಅಂತ. ಆಗ ನೀವೇನಂತಂದರೆ, ಓ ಬಾಂಡ್ ಪೇಪರ್ ಕಳಿಸಿದ್ರಲ್ವಾ, ನನ್ನ ಹೆಸರಿಗೆ ಒಂದು ಲಕ್ಷ ಅಂತ ಆಲ್ರೆಡಿ ಮೆಸೇಜ್ ಕಳಿಸಿದ್ದಾರೆ ಮೊಬೈಲ್ಗೆ, ಅಂದಮೇಲೆ ನಂಗೆ ಒಂದು ಲಕ್ಷ ಬಂದೇ ಬರುತ್ತೆ ಅಂತ ಖುಷಿಯಿಂದ ಕುಣಿದಾಡ್ಕೊಂಡು ಮತ್ತೆ ನೀವು ಒಂದಷ್ಟು ದುಡ್ಡು ಹಾಕ್ತೀರಾ. ಅಲ್ಲಿಗೊಂದು ಹದಿನೆಂಟರಿಂದ ಇಪ್ಪತ್ತು ಸಾವಿರ ಮುಗ್ದೇ ಹೋಯ್ತು. ನೋಡಿ ಅವ್ರು ಎಂತೆಂಥ ಫೇಕ್ ಮಾಡ್ತಾರೆ ಅಂದರೆ, ಈಗ ನಿಮಗೆ I D ಕಾರ್ಡ್ಗಳು ತೋರಿಸ್ತಾ ಇದ್ದೀನಲ್ಲ, ಈ I D ಕಾರ್ಡ್ಗಳನ್ನು ಅನೇಕರಿಗೆ ಕಳಿಸಿ ಅವರಿಂದ ದುಡ್ಡು ವಸೂಲಿ ಮಾಡಿದರೆ ಈ ಧನಿ ಆ್ಯಪ್ ಅನ್ನುವಂಥ ಒಂದು ಹೆಸರಿನಲ್ಲಿ. ನೋಡಿ ಇದೇ I D ಕಾರ್ಡ್ಗಳು ನಾನು ಸುಮಾರು ಹತ್ತು ತಿಂಗಳಿಂದನೂ ಕೂಡ ಸುದ್ದಿ ಮಾಡಿದ್ದೆ. ಇದೇ I D ಕಾರ್ಡ್ಗಳು ಇಟ್ಕೊಂಡು ಬೇರೆ ಬೇರೆ ಹೆಣ್ಣು, ಆಮೇಲೆ ಇವ್ರದ್ದೆಲ್ಲ ಟಾರ್ಗೆಟು ಹೆಣ್ಮಕ್ಳು ಜಾಸ್ತಿ ಇರ್ತಾರೆ, ಗಂಡಸರು ಕೂಡ ಮೋಸ ಮಾಡಿದರೆ ಹೆಣ್ಮಕ್ಳು ಜಾಸ್ತಿ ಟಾರ್ಗೆಟ್ ಇರುತ್ತೆ. ರೀಸೆಂಟಾಗಿ ಮತ್ತೊಂದು ಹೆಣ್ಮಗಳು ಕೂಡ ಇದೇ ರೀತಿ ಮೋಸ ಆಗಿ ಕೊನೆಗೆ ನನಗೆ ಕಾಲ್ ಮಾಡಿದಾಗ ಆವಾಗ ಇದು ಫೇಕ್ ಅಂತ ಗೊತ್ತಾದ ತಕ್ಷಣ ಆ ಹುಡುಗಿ ಸೈಲೆಂಟ್ ಆದ್ಲು. ಸೊ ಅವ್ರು ಕಳ್ಕೊಂಡಿದ್ದು ಐದು ಸಾವಿರ ರೂಪಾಯಿ. ಕೆಲವೊಬ್ರಿಗೆಲ್ಲ ಹದಿನೆಂಟು ಇಪ್ಪತ್ತು ಸಾವಿರ ರೂಪಾಯಿ ಎಲ್ಲ ವಸೂಲಿ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಯಾವುದೋ ಮೆಸೇಜ್ ಕಳಿಸಿದ ತಕ್ಷಣ ನೀವು ಇಪ್ಪತ್ತು ಒಂದು ಲಕ್ಷ ಬಂದ್ಬಿಡುತ್ತೆ ಅಂತ ನೀವು ಪದೇ ಪದೇ ಇನ್ಸ್ಟಾಲ್ಮೆಂಟಲ್ಲಿ ಅವ್ರು ದುಡ್ಡು ಹಾಕೋದು ಬೇಡ, ಒಂದು ಇಪ್ಪತ್ತು ನಿಮಿಷದಲ್ಲಿ ಬರುತ್ತೆ ಅದು, ಒಂದು ಲಕ್ಷ ಇಪ್ಪತ್ತು ನಿಮಿಷದಲ್ಲಿ ಬರುತ್ತೆ ಅಂತ. ಯಾಕಂದರೆ ನಿಮ್ಗೆ ಸಮಸ್ಯೆ ಇರುತ್ತೆ, ನಿಮ್ಗೆ ಏನಾಗಿದೆ ಅಂದರೆ ಆ ಆ ಟೈಮ್ಗೆ ಪರಿಸ್ಥಿತಿ ಎಷ್ಟಾರು ಬಡ್ಡಿ ತಗೋಪ್ಪ, ನನಗೆ ಈ ಸದ್ಯಕ್ಕೆ ಒಂದಷ್ಟು ಹಣ ಬೇಕು ನನಗೆ ಅನ್ನುವಂಥ ಮೈಂಡ್ ಸೆಟ್ ನಿಮ್ಗೆ ಬಂದಿರುತ್ತೆ. ಆ ಪರಿಸ್ಥಿತಿ ನಿಮ್ಗೆ ಉಲ್ಬಣ ಆಗ್ಬಿಟ್ಟಿರುತ್ತೆ. ಹಾಗಾಗಿ ನೀವು ಅವ್ರು ಹೇಳಿ ಹೇಳ್ದಾಗೆಲ್ಲ ದುಡ್ಡು ಕಳಿಸ್ಬಿಡ್ತೀರ. ಹಾಗೆ ಯಾವತ್ತು ಕೂಡ ಫೋನ್ ಮಾಡಿ ನಿಮ್ಗೆ ಹಣ ಸ್ಯಾಂಕ್ಷನ್ ಆಗಿದೆ ಒಂದು ಲಕ್ಷ ರೂಪಾಯಿ, ನಿಮ್ದು I D card ಕಳಿಸಿ, ಆಧಾರ್ ಕಾರ್ಡ್ ಕಳಿಸಿ, ಪ್ಯಾನ್ ಕಾರ್ಡ್ ಕಳಿಸಿ, ನೋಡಿ ಇವಾಗ ಗೌರ್ಮೆಂಟ್ ಬಾಂಡ್ ಪೇಪರ್ ನಿಮ್ಗೆ ಕಳಿಸ್ತಾ ಇದ್ವಿ, ಸೊ ಇದು ನಿಮಗೆ ಅಗ್ರಿ ಆಗಿದೆಯಾ ಅಂತ ಈ ಥರ ಎಲ್ಲ ನಿಮಗೆ ನೋಟಿಸ್ ಅಂದರೆ ರೆಕಾರ್ಡ್ನ ಕಳಿಸಿ, ದಾಖಲೆನ ಕಳಿಸಿ ನಿಮ್ಮ ಹತ್ರ ಹಣ ವಸೂಲಿ ಮಾಡಿದ್ರೆ ಅಂಥವ್ರಿಗೆ ದಯವಿಟ್ಟು ಕೊಡೋಕೆ ಹೋಗ್ಬೇಡಿ, ಅದು ಹಣ ಸ್ಯಾಂಕ್ಷನ್ ಆಗಿಲ್ಲ. ಇದೇ ರೀತಿ ಸಾವಿರಾರು ಜನಗಳು ಮೋಸ ಹೋಗಿದ್ದಾರೆ. ಒಂದು ಲಕ್ಷ ಇಮಿಡಿಯೇಟ್ ರಿಲೀಸ್ ಆಗುತ್ತೆ, ಎರಡು ಲಕ್ಷ ಆಗುತ್ತೆ ನನ್ನ ಸಿಬಿಲ್ ಸ್ಕೋರ್ ಮೇಲೆ ಅಥವಾ ನನಗೆ ವೈಯಕ್ತಿಕ ಸಾಲದ ಮೇಲೆ ರಿಲೀಸ್ ಆಗುತ್ತೆ ಅಂತ ಹೇಳ್ಕೊಂಡು ಹೇಳ್ಕೊಂಡು ಸೊ ಎಷ್ಟೋ ಜನ ಮೋಸ ಹೋಗಿದ್ದಾರೆ. ಆಮೇಲೆ ಕೊನೆಗೆ ಫೋನ್ ಮಾಡಿದವರು ಸ್ವಿಚ್ ಆಫು, ಮತ್ತು ಫೋನ್ ಮಾಡಿ ಅಕಸ್ಮಾತ್ ಸಿಕ್ಕಿದ್ರು ಕೂಡ ಅವ್ರ ಬಾಯಿಗೆ ಬಂದ ಕೆಟ್ಟ ಕೆಟ್ಟಾಗ ಅಶ್ಲೀಲವಾಗಿ ಮಾತಾಡ್ತಾರಂತೆ ಹೆಣ್ಮಕ್ಳು ಗಂಡ್ಮಕ್ಳು ಅನ್ನೋದು ಕೂಡ ಕೇಳಿದೆ.
ಅಶ್ಲೀಲವಾಗಿ ಮಾತಾಡ್ತಾರಂತೆ. ಹಾಗಾಗಿ ನಿಮ್ಗೆ ಏನಾದರೂ ಈ ಥರ ಒಂದು ಆ್ಯಪ್ನ ಆ್ಯಪ್ನಲ್ಲಿ ನಿಮಗೆ ಹಣ ಬರ್ತಾ ಇದೆ, ಹಣ ಬರುತ್ತೆ, ಸಾಲ ಬರುತ್ತೆ, ನನಗೆ ಆಧಾರ್ ಕಾರ್ಡ್ ಕಳಿಸಿ, ಪಾನ್ ಕಾರ್ಡ್ ಕಳಿಸಿ, ನನಗೆ ಐದು ಸಾವಿರ ರೂಪಾಯಿ ಹಾಕಿ, ಏಳು ಸಾವಿರ ರೂಪಾಯಿ ಹಾಕಿ, ಮತ್ತು ಎಂಟು ಸಾವಿರ ರೂಪಾಯಿ ಹಾಕಿ, ನಿಮಗೆ ಇನ್ಶೂರೆನ್ಸ್ ಕೂಡ ಕಟ್ಟಾಗತ್ತೆ, ಅದು ಕೂಡ ದುಡ್ಡು ಬೇಕು, ಪ್ರೊಸೆಸಿಂಗ್ ಫೀಸ್ ಇದೆ, ಮ್ಯಾನೇಜರು ಅಪ್ರೂವ್ ಮಾಡಿಬಿಟ್ಟಿದ್ದಾರೆ, ಮೇಲಧಿಕಾರಿಗಳಿಂದ ಅಪ್ರೂವ್ ಆಗಿಬಿಟ್ಟಿದೆ ಅಂದ್ಬಿಟ್ಟು ನಿಮಗೆ ಫೋನ್ ಮಾಡಿ ಹಣ ಏನಾದರೂ ನೀವು ಕೇಳೋಕ್ಕೆ ಶುರು ಮಾಡಿದ್ರೆ ದಯವಿಟ್ಟು ನಂಬಬೇಡಿ, ಯಾರಿಗೂ ಹಣ ಬರಲ್ಲ. ಇದೇ ಥರ ಎಷ್ಟೋ ಜನ ಮೋಸ ಹೋಗಿದ್ದೀರಾ, ನನಗೆ ನೀವು ಫೋನ್ ಮಾಡ್ತಾ ಇದ್ದೀರಾ. ಈ ಫೈನಾನ್ಸ್ ವಿಷಯದಲ್ಲಿ ನಾನು ಸುದ್ದಿ ಮಾಡಿದ ನಂತರ ಅನೇಕ ಫೋನ್ ಕಾಲ್ ನನಗೆ ಪ್ರತಿನಿತ್ಯ ಪ್ರತಿನಿತ್ಯ ಬರ್ತಾ ಇದೆ. ಮ್ಯಾಕ್ಸಿಮಮ್ ನಾನು ರಿಸೀವ್ ಮಾಡ್ತಾ ಇದ್ದೀನಿ. ಆದರೆ ಎಲ್ಲೋ ಒಂದು ನಾಲ್ಕೈದು ಫೋನ್ಗಳು ಎಲ್ಲೋ ಒಂದು ಕಡೆ ಬಿಸಿ ಇದ್ದಾಗ ರಿಲೀಸ್ ಮಾಡ ಆಗ ರಿಸೀವ್ ಮಾಡೋಕ್ಕಾಗಲ್ಲ. ಆಮೇಲೆ ನಾನು ಫೋನ್ ಮಾಡಿದಾಗಲೂ ಕೂಡ ಕೆಲವು ಸಲ not reachable ಬಂದ್ಬಿಡ್ತಾರೆ ಅವ್ರಿಗೆ. ಹಾಗಾಗಿ ಮ್ಯಾಕ್ಸಿಮಮ್ ನಾನು ಎಲ್ಲರೂ ನಂಬರ್ ಕೂಡ ರಿಸೀವ್ ಮಾಡ್ತಾ ಇದ್ದೀನಿ. ಎಚ್ಚರವಾಗಿರಿ, ಎಚ್ಚರಿಕೆಯಿಂದಿರಿ. ಯಾಕೆಂದರೆ ಇದರಲ್ಲಿ ಮೋಸ ಹೋದರೆ ಪೊಲೀಸ್ ಸ್ಟೇಷನ್ಗೆ ಹೋದ ತಕ್ಷಣ ನಿಮಗೆ ಆ ಕಾಲ್ ರೆಕಾರ್ಡ್ಸ್ ತೆಗೆದು ನಿಮಗೆ ನ್ಯಾಯ ಕೊಡಿಸ್ಬಿಡ್ತಾರೆ ಅಂತ ನೀವು ನಂಬ್ಕೊಳ್ಳೋಕೆ ಹೋಗ್ಬೇಡಿ. ಫಸ್ಟ್ ನೀವು ಎಚ್ಚರವಾಗಿರಿ. ಸುಮ್ಮ ಸುಮ್ಮನೆ ಫೋನ್ ಮಾಡಿ ಹೆಂಗೆ ನಿಮ್ಗೆ ಒಂದು ಲಕ್ಷ ಕೊಟ್ಬಿಡ್ತಾರೆ ಅವರು? ಸುಮ್ಮ ಸುಮ್ಮನೆ ಯಾವುದೊಂದು ಡಾಕ್ಯುಮೆಂಟ್ ಕಳಿಸಿದ ತಕ್ಷಣ ನೀವು ಹೆಂಗೆ ನಂಬಿಡ್ತೀರಾ ನೀವು? ಅಟ್ಲೀಸ್ಟ್ ನಮ್ಮ ಕಾರ್ಯಕ್ರಮಗಳನ್ನು ರೆಗ್ಯುಲರಾಗಿ ಫಾಲೋ ಅಪ್ ಮಾಡಿ, ಅಥವಾ ನೀವು ಏನೋ ಸಮಸ್ಯೆ ಅನುಭವಿಸಿದ ನಮ್ಗೆ ಹೇಳಿ, ಅದನ್ನು ನಾವು ರೆಕಾರ್ಡ್ ಮಾಡಿ ಯಾರು ಟೆಲಿಕಾಸ್ಟ್ ಮಾಡಿದಾಗಲೂ ನೀವು ಸ್ವಲ್ಪ ಬುದ್ಧಿವಂತರಾಗ್ತೀರ. ಹೌದಪ್ಪ, ಈ ಸಮಸ್ಯೆ ನಮ್ಮೂರಲ್ಲೂ ನಡೆದಿತ್ತು, ನನಗೂ ಕೂಡ ಈ ಸಮಸ್ಯೆ ಅಂದರೆ ಈ ಒಂದು ಫೈನಾನ್ಸ್ ವಿಷಯದಲ್ಲಿ ಮೋಸ ಆಗಿತ್ತು, ಹಾಗಾಗಿ ನಾನು ಎಚ್ಚರಿಕೆ ಇರಬೇಕು ಅಂತ ನೀವು ಅಂದ್ಕೊಳ್ತೀರಾ. ಓಕೆನಾ? ಸೊ ಹಾಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾವುದೋ ಆ್ಯಪ್ನಲ್ಲಿ ನಿಮಗೆ ಹಣ ಒಂದು ಲಕ್ಷ ಹಣ ಸ್ಯಾಂಕ್ಷನ್ ಆಗಿದೆ, ನಿಮ್ಮ ಸಿಬಿಲ್ ಸ್ಕೋರ್ ನೋಡಿ ಹಣ ಸ್ಯಾಂಕ್ಷನ್ ಆಗಿದೆ ಅಂದ ತಕ್ಷಣ ಸಮಸ್ಯೆ ಇದೆ ಅಂತ ಹಣ ಒಂದು ಲಕ್ಷ ರೂಪಾಯಿ ಹಣ ತೊಗೊಳಕ್ಕೆ ಹೋಗಿ ನೀವು ಹಣನ ಅವ್ರಿಗೆ ಅವ್ರ ಅಕೌಂಟಿಗೆ ಹಾಕಕ್ಕೆ ಹೋಗ್ಬೇಡಿ, ಅದು ನಿಮ್ಗೆ ಯಾವತ್ತೂ ಬರಲ್ಲ. ಆಮೇಲೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರು ಕೂಡ ಎಷ್ಟೋ ಜನ ಪೊಲೀಸರು ಕಂಪ್ಲೇಂಟ್ ತೊಗೊಳ್ಳಲ್ಲ ಸೈಬರ್ ಸ್ಟೇಷನಲ್ಲಿ. ಈ ಥರ ಪ್ರತಿನಿತ್ಯ ಸಮಸ್ಯೆಗಳಾಗ್ತಾನೆ ಇರುತ್ತೆ. ಸೊ ಹಾಗಾಗಿ ಈ ನೋಡಿ, ಫೇಸ್ಬುಕ್ಕಲ್ಲಿ ಕೆಲವೊಂದು ಪೇಜ್ಗಳು ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ ಆ್ಯಪ್ ಅದು. ಸೊ ಯಾರು ಕೂಡ ನಿಮಗೆ ಫೋನ್ ಮಾಡಿ ನಿಮ್ಮ ನಂಗೆ ಇಮಿಡಿಯೇಟ್ ದುಡ್ಡು ಹಾಕಿದ್ರೆ ನಿಮಗೆ ಸಾಲ ಕೊಡ್ತೀವಿ ಅಂತ ಯಾರು ಕೂಡ ಅದನ್ನು ಹೇಳಲ್ಲ. ಓಕೆ, ಆ ಥರ ಹೇಳಿದರೆ ದಯವಿಟ್ಟು ಅದನ್ನು ಕೂಡ ನಮ್ಗೆ ಕಾಲ್ ಮಾಡಿ, ನಾನು ಅದನ್ನು ಕೂಡ ನಾನು ಮಾತಾಡ್ತೀನಿ. ಹಾಗಾಗಿ ಆ ಥರ ನಿಮ್ಗೇನೋ ಡೌಟ್ ಬಂತು ಅಂತಂದರೆ ನನ್ನ ನಂಬರ್ಗೆ ಕಾಲ್ ಮಾಡಿ ಮಾತಾಡಿ. ಸೊ ಈ ಥರ ಒಂದು ಕಂಪ್ನಿಯವರು ನನಗೆ ಮಾಡಿದ ಕಾಲ್ ಮಾಡಿದರೆ ಸರ್ ನನಗೆ ಹಣ ಕೊಡ್ತೀನಿ ಅಂತ ಹೇಳಿದರೆ ಒಂದು ಲಕ್ಷ ರೂಪಾಯಿ ಏನು ಮಾಡೋದು ಸರ್, ಕಟ್ಟೋದೋ ಬೇಡವೋ ಅಂತ. ಆಗ ನಾನು ಕೂಡ ಅವ್ರ ಹತ್ರ ಮಾತಾಡ್ತೀನಿ, ನೀವು ಕೂಡ ಅವ್ರ ಹತ್ರ ಮಾತಾಡಬೇಕು. ಒಂದು ರೆಕಾರ್ಡ್ ಕೂಡ ಮಾಡಿಟ್ಕೊಂಡು ನಾನು ಕಳಿಸಿ ಅದನ್ನು ಕೇಳಿಸ್ಕೊಂಡು ನಿಜವಾಗ್ಲೂ ಕೂಡ ಅವರು ಜೆನ್ಯೂನ್ ಕಂಪ್ನಿನ ಡೂಪ್ಲಿಕೇಟ್ ಅಥವಾ ನಿಮ್ಮ ಹತ್ರ ಹಣ ಹೊಡೆಯೋಕ್ಕೆ ಕೆಲಸ ಮಾಡ್ತಿದ್ದಾರಾ ಈ ಥರ ಒಂದು ಫೈನಾನ್ಸ್ ಕಂಪ್ನಿ ಅಂತ ಇಟ್ಕೊಂಡು ಅಂತ ನಾನು ನಿಮಗೆ ಹೇಳ್ತೀನಿ. ಸೊ ನಿಮ್ಮ ಹಣ ನಿಮ್ಗೆ ಉಳಿಯುತ್ತೆ. ಒಂದೊಂದು ರೂಪಾಯಿನೂ ಕಷ್ಟ ರೀ ಇವಾಗ ಸಂಪಾದನೆ ಮಾಡೋಂಥದ್ದು. ಅದರಲ್ಲಿ ಇಷ್ಟು ಬೇಗ ಮೋಸ ಹೋಗ್ಬಿಟ್ರೆ ಹೇಗೆ ರೀ? ಹೆಣ್ಣು ಎಷ್ಟೋ ಜನ ಹೌಸ್ ವೈಫು ಪಾಪ ಮೋಸ ಹೋಗ್ಬಿಟ್ಟಿದ್ದಾರೆ. ಸೊ ಎಷ್ಟೋ ತಿಂಗಳಿಂದ ಕೂಡಿಟ್ಟಿರ್ತಾರೆ, ಹದಿನೈದು ಇಪ್ಪತ್ತು ಸಾವಿರ ಕೂಡಿಡ್ತಾರೆ ಗಂಡನ ಹತ್ರ, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಐವತ್ತು ರೂಪಾಯಿ ಎಲ್ಲ ಕೂಡಿಟ್ಟು ಕೂಡಿಟ್ಟು ಇಮಿಡಿಯೇಟ್ ನಿಮ್ಗೆ ಒಂದು ಲಕ್ಷ ರೂಪಾಯಿ ಕೊಡ್ತೀನಿ ಅಂದ ತಕ್ಷಣ ಆ ಕೂಡಿಟ್ಟ ಹಣ ಎಲ್ಲ ನೀವು ಅವ್ರ ಅಕೌಂಟಿಗೆ ಹಾಕೋದಿಲ್ಲ, ಫೋನ್ಪೇ ಮಾಡೋದಿಲ್ಲ. ಸೊ ಅದು ನಿಜವೂ ಅಲ್ಲಿ ಮೋಸ ಹೋಗ್ಬಿಡ್ತೀರ. ಹಾಗೆಲ್ಲ ಹೋಗ್ಬೇಡಿ. ಫೋನ್ಪೇನಲ್ಲಿ ಅಥವಾ ಬೇರೆ ಇನ್ಯಾವುದೇ ಒಂದು ಆ್ಯಪ್ ಮುಖಾಂತರ ನಿಮಗೆ ಹಣ ಕೊಡ್ತೀನಿ ಅಂತ ಯಾರಾದರೂ ಕಾಲ್ ಮಾಡಿದ್ರೆ ದಯವಿಟ್ಟು ನಮ್ಮನ್ನು ಸಂಪರ್ಕ ಮಾಡಿ. ನಾವು ರಿಸೀವ್ ಮಾಡಲಿಲ್ಲ ಅಂದರೂ ಕೂಡ ಅವ್ರು ಫೋನ್ ಮಾಡಿದಾಗ ಫೋನಲ್ಲಿ ರೆಕಾರ್ಡ್ ಮಾಡಿಕೊಂಡು ರೆಕಾರ್ಡ್ ಮಾಡ್ಕೊಂಡಾರು ನನಗೆ ಕಳಿಸಿ. ಕೆಲವೊಂದು ಫೋನಲ್ಲಿ ರೆಕಾರ್ಡ್ ಆಗುತ್ತೆ ಅಂತ ಅವ್ರಿಗೆ ತೋರಿಸುತ್ತೆ. ಆಗ ಅವರು ವರ್ಷನೇ ಬೇರೆ ಥರ ಇರುತ್ತೆ. ಕೆಲವೊಂದು ಫೋನಲ್ಲಿ ರೆಕಾರ್ಡ್ ಆಗೋದು ಅಂತ ಅವ್ರಿಗೆ ಗೊತ್ತು- ಗೊತ್ತಾಗಲ್ಲ. ಅವಾಗ ನೀವು ನೀಟಾಗಿ ಅದನ್ನು ರೆಕಾರ್ಡ್ ಮಾಡ್ಕೊಂಡು ನಾನು ಕಳಿಸಿದ್ರೆ ಅವ್ರು ಯಾವ ಕಂಪನಿ ಅಂತ ನಾನು ಚೆಕ್ ಮಾಡಿ ನಾನು ನಿಮ್ಗೆ ಅದನ್ನು ಹೇಳ್ತೀನಿ. ಮೋಸ ಹೋಗೋದು ತಪ್ಪುತ್ತೆ. ಓಕೆನಾ? ಇಷ್ಟೊತ್ತು ರೈಟ್ ನ್ಯೂಸಲ್ಲಿ ನಾನು ಶ್ರೀ, ನಮಸ್ಕಾರ.
ಇದು wrightnews.